Khadak Kannada ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ನೇಕಾರರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಬೆಳಗಾವಿ ಜಿಲ್ಲಾ ನೇಕಾರ ರತ್ನ ಪ್ರಶಸ್ತಿ ಸಮಾರಂಭ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಿತು. ರಾಮದುರ್ಗದ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ದಯಾನಂದಪುರಿ ಮಹಾಸ್ವಾಮಿಗಳ ಅನುಪಸ್ಥಿತಿಯಲ್ಲಿ ಶ್ರೀ ಬಸವರಾಜ ತೋಂಟದಾರ್ಯ ಮಹಾಸ್ವಾಮಿಗಳು ಹಾಗೂ ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮಿಗಳು ಹಾಗೂ ಶ್ರೀ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗಣಲಿಂಗ ಮಹಾಸ್ವಾಮಿಗಳು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಬೆಳಗಾವಿ ಜಿಲ್ಲಾ ಸಂಸದರಾದ ಜಗದೀಶ್ ಶೆಟ್ಟರ್, ಮುಖ್ಯ ಅತಿಥಿ ಅಶೋಕ್ ಎಂ ಪಟ್ಟಣ್ ಅವರ ಅನುಪಸ್ಥಿತಿಯಲ್ಲಿ ಪ್ರದೀಪ್ ಎಂ ಪಟ್ಟಣ್ ಹಾಗೂ ಮಾಜಿ ಶಾಸಕರಾದಂಥ ಮಹದೇವಪ್ಪ ಯಾದವಾಡ್, ಕೆಎಎಸ್ ಅಧಿಕಾರಿ ಶ್ರೀಮತಿ ಭಾಗ್ಯಶ್ರೀ ಆರ್ ಹುಗ್ಗಿ, ಕರ್ನಾಟಕ ರಾಜ್ಯ ನೇಕಾರರ ಸಮುದಾಯಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷ BS Somashekar, ರಾಜ್ಯ ದೇವಾಂಗ ಸಂಘದ ರಾಜ್ಯ ಅಧ್ಯಕ್ಷರಾದ ರವೀಂದ್ರ ಕಲಬುರ್ಗಿ, ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ಜಿಲ್ಲಾ ನೇಕಾರರ ಸಮುದಾಯಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಗಜಾನನ ಗುಂಜೂರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಕುರುಡ್ಗಿ, ತಾಲೂಕಾ ಅಧ್ಯಕ್ಷರಾದ ನಾರಾಯಣ್ ಹುಲಿ, ದೇವಾಂಗ ಸಮಾಜದ ಹಿರಿಯರಾದ ನಾರಾಯಣಪ್ಪ ಬೆನ್ನೂರ್, ಶ್ರೀಮತಿ ಲತಾ ಡಗೆ, ಜಿಲ್ಲಾ ಅಧ್ಯಕ್ಷರು ಮಹಿಳಾ ವಿಭಾಗ, ಶ್ರೀಮತಿ ಕವಿತಾ ಗುಮತಿ ಮಹಿಳಾ ವಿಭಾಗ ಹಾಗೂ ಸಮಸ್ತ ನೇಕಾರರ ಸಮುದಾಯಗಳ ಮುಖಂಡರು ಹಾಗೂ ಹಿರಿಯರು, ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ನೇಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರಾಚಪ್ಪ ಕರ್ದೇನ್, ನಾಮದೇವ್ ಹುಗ್ಗಿ, ಪುಂಡಲೀಕ್ ಹಳ್ಳಿಕೇರಿ, ಈರಪ್ಪ ತಿಗಡಿ, ದೇವಾನಂದ್ ಕಟಾವ್ಕರ್, ಶಂಕರ್ ಚಚಡಿ, ಬಾಲಚಂದ್ರ ಚೌಧರಿ, ಮಲ್ಲಿಕಾರ್ಜುನ್ ಹೊನ್ನಳ್ಳಿ, ನಿಂಗಪ್ಪ ಕಾಮ್ಕರ್, ರಾಮಚಂದ್ರ ಢವಳಿ, ಶಾಂತರಾಮ್ ಕಾಪ್ಸೆ ಅವರಿಗೆ ಗೌರವಿಸಿ ನೇಕಾರ ರತ್ನ ಪ್ರಶಸ್ತಿಯನ್ನ ನೀಡಲಾಯಿತು. ವರದಿ ವಿನಯ್ ಚಂದರ್ಗಿ, Khadak Kannada News, Ramdurg.
ಆ ಒಂದು ಆಶ್ರಯದಲ್ಲಿ ರಾಮದುರ್ಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು, ಅದು ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರೋದು ಒಂದು ಸಂತೋಷದ ಸಂಗತಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತ ಸಮಾವೇಶಗಳು ಸುಮಾರು 5,000 ಜನ, 10,000 ಜನ ಇರುವಂಥ ಒಂದು ಸಮಾವೇಶಗಳು ದೊಡ್ಡ ದೊಡ್ಡ ನಗರ ಪಟ್ಟಣಗಳಲ್ಲಿ ನಡೆಯುವಂಥದ್ದು ಸಹಜ.
ನಿಮ್ಮ ಒಕ್ಕೂಟ ಸಂಘದಿಂದ ಮಾಡ್ತಾ ಇದ್ದಾರೆ ಹಾಗೂ ಎಲ್ಲ ಹಿರಿಯರು ಮಾಡಿದ್ರು. ಆ ಹಿರಿಯರು ನೋಡ್ಬಿಟ್ಟು ನಮ್ಮ ತಂದೆದೇ ನೆನಪು ಬಂತು ನನಗೆ. ನಮ್ಮ ತಂದೆಗೆ ಏನೋ ಸನ್ಮಾನ ಮಾಡ್ತಾ ಇದ್ದಾರೆ ಅಂತ ಅಷ್ಟು ಸಂತೋಷ ಆಗಿದೆ. ನಾನು ಈ ಒಕ್ಕೂಟದವ್ರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ.
ಆದ್ರೆ ಇದು ಅತಿಶಯ ಒಂದು ಪ್ರತಿಷ್ಠೆ ಶೋಭೆ ತರುವಂತ ಕೆಲಸ ಅಂತ ಸಂದರ್ಭದೊಳಗ ಒಬ್ಬ ರೈತ ಅನ್ನ ಕೊಡ್ತಾನ, ದೇಶಕ್ಕೆ ಅನ್ನ ಕೊಡ್ತಾನ. ಒಬ್ಬ ನೇಕಾರ ಮಾನ ಮರ್ಯಾದೆ ಉಳಿಸಾಕ ನೇಕಾರ ಬಟ್ಟೆ ಕೊಡ್ತಾನ. ಸೈನಿಕರ ಗಡಿ ಕಾಯುವಂತ ಕೆಲಸ ಮಾಡುವಂತ ಸಂದರ್ಭದೊಳಗ ಒಂದು ವೇಳೆ ವಿಶೇಷವಾಗಿ ನೇಕಾರಿಕೆ ಬಹಳ ಕಡಿಮೆ ಆದಂಥ ಸಂದರ್ಭದೊಳಗ ಇವತ್ತು ನಾನು ಸಾಕಷ್ಟು 2004ರೊಳಗೆ ಶಾಸಕನಾದಂಥ ಸಂದರ್ಭದೊಳಗೆ ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿ.
ಹ್ಯಾಂಡ್ಲೂಮ್ ಡೇ ಅಂದ್ರೆ ಕೈಮಗ್ಗ ದಿನಾಚರಣೆ ಅಂತ 2015ರಂದು ನಮ್ಮ ಗುರುಶ್ರೀ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಚೆನ್ನೈಯಲ್ಲಿ ಉದ್ಘಾಟನೆ ಮಾಡಿ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಾವೆಲ್ಲ ಸಂಘಟಿತರಾಗಿ ಸರ್ಕಾರದಲ್ಲಿ ಏನು ಅನುದಾನಗಳು ಬರ್ತದೆ ಸಮರ್ಪಕವಾಗಿ ನಾವು ಇನ್ನೂ ನಮಗೆ ಸರ್ಕಾರ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ. ಆದ್ರೆ ನಾವು ಈ ಅನುದಾನಗಳು ಹ್ಯಾಕ್ ತರ ತಗೊಂಡ್ಬೇಕಂತೇಳಿ ಮುಂದಿನ ದಿನಗಳಲ್ಲಿ ಒಕ್ಕೂಟ ಕೆಲಸ ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ.
ಶ್ರೀ ಶ್ರೀ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ವೀರ ಭಿಕ್ಷಾರು ವರ್ತಿ ಮಠ, ಶ್ರೀ ನೀಲಕಂಠೇಶ್ವರ ಮಠ, ಹಳೆ ಹುಬ್ಬಳ್ಳಿ. ಶ್ರೀ ಪರಮ ಪೂಜ್ಯ ಶ್ರೀ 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 ಘನಲಿಂಗ ಮಹಾಸ್ವಾಮಿಗಳು, ಸಿದ್ಧಾರೂಢ ಮಠ, ನೇರಲಕೆರೆ. ಶ್ರೀ ಗುರು ಬಸವದೇವರು, ಗುರು ಸಿದ್ದೇಶ್ವರ ಬೃಹನ್ ಮಠ, ಗುಳೇದಗುಡ್ಡ. ಇವರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ವಂದನೆಯನ್ನ, ಗುರು ವಂದನೆಯನ್ನ ಸಲ್ಲಿಸೋಣ.
ಚಪ್ಪಾಳೆ ಮುಖಾಂತರ ಮಾನ್ಯ ಲೋಕಸಭಾ ಸದಸ್ಯರು ಆದಂತ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆದಂತ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಗೌರವಾನ್ವಿತ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ತಾಲೂಕಿನ ಮಾಜಿ ಶಾಸಕರು ಹಾಗೂ ಆತ್ಮೀಯರು ಆದಂತ ಶ್ರೀ ಮಹಾದೇವಪ್ಪಣ್ಣ ಯಾದವ್ ಇವರಿಗಾದರೂ ಕೂಡ.
ಪ್ರೀತಿಯ ಸನ್ಮಾನವನ್ನು ಪ್ರೀತಿಯ ಪೂರ್ವಕವಾಗಿ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ಸ್ವೀಕರಿಸ್ತಾ ಇದ್ದಾರೆ. ದಂಪತಿಗಳೊಂದಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸೋಣ. ನೂತನವಾಗಿ MP ಆಗಿ ಮೊದಲ ಬಾರಿಗೆ ನಮ್ಮ ಒಂದು ಈ ಒಂದು ನೇಕಾರ ಒಕ್ಕೂಟದಲ್ಲಿ ಭಾಗವಹಿಸಿದ್ದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಹಾಗೆ ಅವರ ಒಂದು ಕಾಳಜಿ ನೇಕಾರ.
ನಾವು ಸುಧಾ
ಕಾರ್ಯದರ್ಶಿಗಳಾದಂಥ ಶ್ರೀನಿವಾಸ ಅಂಗಡಿಯವರಿಗೆ ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ನಮ್ಮ ನಾರಾಯಣ್ ಹುಲಿ ಅವರು ಕೂಡ ವಿಶೇಷವಾದಂತಹ ಬೆಳಗಾವಿಗರ ಪರವಾಗಿ ಅವರಿಗೆ ಧನ್ಯವಾದಗಳು. ನಾನು ಹೇಳಿಲ್ಲ, ಎಲ್ಲರ ಪರವಾಗಿ ಧನ್ಯವಾದಗಳು. ನಮ್ಮ ಸ್ನೇಹಿತರಂತ ಬಸವರಾಜ್ ಡೌರಿ, ಸಂತೋಷ್ ಕೊಟ್ಗಿ, ವಿನಾಯಕ್ ಕಾಮ್ಕರ್, ವೇದಿಕೆ ಮೇಲೆ ಎಲ್ಲರಿಗೂ, ಪ್ರವೀಣ್ ಕಾಮ್ಕರ್ ಇವರು ಕೂಡ ರಾಮದುರ್ಗದ ಹಿರಿಯರ ಪರವಾಗಿ ಅವರು ಕೂಡ ಧನ್ಯವಾದಗಳು ಹೇಳ್ತಾ, ಸಹಕರಿಸಿದಂತ ಎಲ್ಲ ಪ್ರೇರಣಾಮೂರ್ತಿಗಳಿಗೆ ಜೋರಾದ ಚಪ್ಪಾಳೆ ಬರಲಿ.
ನೇಮ್ ಫೋಟೋದ ಮ್ಯಾಗ ಹೆಸರು ಅಂದ್ರೆ ಏನು? ಯಾರು? ಹೋಗಿ ಬರೋಣ. ಅರ್ಜೆಂಟ್ ಹೋಗು. ಹಾ, ಇಲ್ಲಿ ನೋಡಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಮ್ಮ. ತಂಗಿ.
ಗಾಯತ್ರಿ ಕರಡಿಗೌಡ್, ಕಾವೇರಿ ಹುಲ್ಲಿಕೇರಿ, ಸಂಜನಾ ಪಾಟೀಲ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು.
ನಿಂದ್ರಿ ಸರ, ನೀಟ್ ಹಲೋ ಈ ಕಡೆ.